ಹಾಯ್, ಎಲ್ಲರಿಗೂ ನಮಸ್ತೆ. ಸೊ ಇವತ್ತು ನಾನು ನಿಮಗೆ ತೋರ್ಸೋಕೆ ಮೈಸೂರಿನ KT Street. KT ಸ್ಟ್ರೀಟಲ್ಲಿ ಏನಪ್ಪ ಅಂತಂದರೆ ನೋಡಿ, ಎಷ್ಟು ಬ್ಯುಸಿ ಇರುತ್ತೆ, ಇವನಿಗೆ ಹೆಂಗೆ ಕಾಣುತ್ತೆ ಅನ್ನೋದು ನೋಡಿ. ಸೊ ಇಲ್ಲಿ ಸುಮಾರು ಬಟ್ಟೆ ಅಂಗಡಿಗಳು ಸಿಗ್ತವೆ, ಎಲ್ಲ ಹೋಲ್ಸೇಲ್ ಇಲ್ಲಿ ಮಾರೋದು. ಸೊ ಇಲ್ಲಿ ಸ್ವಲ್ಪ KT ಸ್ಟ್ರೀಟಲ್ಲಿ ಏನಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಬಟ್ಟೆ ಅಂಗಡಿಗಳಿರ್ತವೆ. ಸೊ ಈ ಬಟ್ಟೆ ಅಂಗಡಿಗಳಲ್ಲಿ ನಿಮಗೆ ನಾನಾ ಥರದ ಬಟ್ಟೆಗಳು ಸಿಗ್ತವೆ, ಎಲ್ಲ ರೀತಿಯೂ ಹೋಲ್ಸೇಲಲ್ಲಿ ಸಿಗುತ್ತೆ. ಸೊ ಅದನ್ನು ನೀವು ಪರ್ಚೇಸ್ ಮಾಡಿ ನೀವು ಬೇಕಾದ್ರೆ ರಿಟೇಲಲ್ಲಿ ಮಾರ್ಬೋದು. ಸೊ ಇದು ತುಂಬ ಬ್ಯುಸಿಯೆಸ್ಟ್ ಏರಿಯಾ ಅಥವಾ ರೋಡು. ಸೊ ಇಲ್ಲಿ ತುಂಬ ಜನ ಇರ್ತಾರೆ. ಸೊ ಇವತ್ತೇನು ಯಾರೂ ಕಾಣಿಸ್ತಾ ಇಲ್ಲ. ಸೊ ಹಾಗೆ ಮುಂದೆ ಬಂದರೆ ಇದು ನೋಡಿ, ಇದೆಲ್ಲ ಬಟ್ಟೆ ಅಂಗಡಿಗಳು. ಇದು ಬಂದು ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ ರೋಡು. ಅಂದರೆ ಸೊ ನಾನು ನಿಮ್ಮನ್ನೀಗ KT street ಒಳಗಡೆ ಎಲೆಕ್ಟ್ರಿಕ್ ಅಂಗಡಿಗಳು ಮತ್ತು ಮೊಬೈಲ್ ರಿಪೇರಿ ಅಂಗಡಿಗಳು ಅಲ್ಲೇ ಕರ್ಕೊಂಡು ಹೋಗ್ತಿದ್ದೀನಿ, ಬನ್ನಿ. ಸೊ ಇದು ಬಂದು ಸೆಂದಿಲ್ ಕುಮಾರ್ ಟೆಕ್ಸ್ಟೈಲು, ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಅದರ ಆಪೋಸಿಟ್ ಇರೋದೇ ಪ್ರಭಾ ಟಾಕೀಸು. ಸೊ ಹಂಗೆ ರೈಟಿಗೆ ಬಂದರೆ ಆನಂದ್ ಬ್ರದರ್ಸ್ ಸಿಗುತ್ತೆ. ಸೊ ಇದರಿಂದ ಎಂಟ್ರಿ ಆದರೆ ಸೊ ಅದು ಬಂದು ಸಯ್ಯಾಜಿರಾವ್ ರೋಡ್ ಕನೆಕ್ಟ್ ಆಗುತ್ತೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಈ ರೋಡು. ಸೊ ಇದರಿಂದ ರೈಟ್ ತಗೊಂಡ್ರೆ ನಿಮಗೆ KT street ಒಳಗಡೆ ಎಂಟ್ರಿ ಆಗುತ್ತೆ. ಸೊ ಇಲ್ಲಿ KT street ಅಂದ ತಕ್ಷಣ ನಿಮಗೆಲ್ಲರಿಗೂ ಗೊತ್ತಾಗೋಂಥದ್ದು ಏನು ಅಂತಂದರೆ ಎಲ್ಲ ಚೀಪಲ್ಲಿ ಸಿಗುತ್ತೆ, ಎಲ್ಲ ಐಟಮ್ ಸಿಗುತ್ತೆ. ಸೊ ಅದು ಒಂಥರ ನಿಜನೇ, ಯಾಕಂತಂದರೆ KT ಸ್ಟ್ರೀಟಲ್ಲಿ ಸಿಗದೇ ಇರೋ ಐಟಮ್ಗಳು ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ರೀತಿಯ ಐಟಮ್ಗಳು ಸಿಗ್ತವೆ. ಸೊ ನಿಮಗೆ ಎಲೆಕ್ಟ್ರಿಕ್ ಇರ್ಬೋದು, ಮೊಬೈಲ್ ಇರ್ಬೋದು, ಮತ್ತು ಮನೆಗೆ ಬೇಕಾದ TV, washing machine, fridge ಇರ್ಬೋದು, ಬಟ್ಟೆ ಹೊಲ್ಸೋದಿರ್ಬೋದು, ಈ ಮತ್ತು ಲೈಟಿಂಗ್ ಸಂಬಂಧಪಟ್ಟಿದ್ದು, ಮಿಕ್ಸಿ ರಿಪೇರಿ, ಅದು ಇದು ಎಲ್ಲ ನಿಮ್ಗೆ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ಸ್ವಲ್ಪ ಜನ ಕ್ರೌಡ್ ಇರ್ತಾರೆ, ಮತ್ತು ಆದಷ್ಟು ಸ್ವಲ್ಪ ನಿಮ್ಮ ಹುಷಾರಲ್ಲಿ ನೀವಿರಬೇಕು. ನೋಡಿ, ನಾನು ಹೇಳ್ದಂಗೆ ಎಲೆಕ್ಟ್ರಿಕ್ ಶಾಪ್ ಇರುತ್ತೆ, ಲೈಟಿಗೆ ಸಂಬಂಧಪಟ್ಟಿದ್ದು ಎಲೆಕ್ಟ್ರಿಕಲ್ಸು, ಸೊ ಹೋಮ್ ಅಪ್ಲಯನ್ಸಸ್ ಇರುತ್ತೆ. ಸೊ ಹಾಗೆ ಮುಂದೆ ಬಂದರೆ ಇದೊಂದು ಗ್ರೀನ್ ಕಾಂಪ್ಲೆಕ್ಸ್ ಅಂತ ಕಾಣಿಸ್ತಾ ಇದೆಯಾ, ಗ್ರೀನ್ ಕಾಂಪ್ಲೆಕ್ಸ್. ಸೊ ಇದು ಬಂದು ಮೊಬೈಲ್ ರಿಪೇರಿಗೆ ಫುಲ್ ಫೇಮಸ್ಸು. ಯಾವುದೇ ರೀತಿ ಮೊಬೈಲ್ ಕೆಟ್ಟೋಗಿದ್ರೂ ಇಲ್ಲಿ ಗ್ರೀನ್ ಕಾಂಪ್ಲೆಕ್ಸಲ್ಲಿ ರೆಡಿ ಮಾಡಿಕೊಡ್ತಾರೆ. ನೋಡಿ ಎಷ್ಟು ಜನ ತಗೊಳ್ತಾರೆ. ಸೊ ಇಲ್ಲಿ ಸುಮಾರು ಅಂಗಡಿಗಳಿರ್ತವೆ. ಸೊ ಇದ್ರೊಳಗಡೆ ಎಂಟ್ರಿ ಆದರೆ ಅವರೇ ಕರೀತಾ ಇರ್ತಾರೆ ನಿಮ್ಮನ್ನ, ಬನ್ನಿ ಬನ್ನಿ ಅಂತ.
ಸೊ ಇಲ್ಲಿ ಮೊಬೈಲ್ ರಿಪೇರಿಗಳು ನಡೀತಾ ಇರುತ್ತೆ. ಸೊ ಕರೀತಾ ಇರ್ತಾರೆ, ಸೊ ಮಾಡ್ತಾ ಇರ್ತಾರೆ. ಸೊ ದಯವಿಟ್ಟು ಇಲ್ಲಿ ಮೊಬೈಲ್ನ ರಿಪೇರಿ ಕೊಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಕೊಡಿ, ಯಾಕಂತಂದರೆ ಇದು ಮಾಡ್ತಾ ಇರ್ತಾರೆ ಸ್ವಲ್ಪ. ಸೊ ಇದು ಚೆನ್ನಾಗಿರುತ್ತೆ, ಮಾಡಿಕೊಡ್ಬೇಕು. ಸೊ ಗ್ರೀನ್ ಕಾಂಪ್ಲೆಕ್ಸಿಂದ ಎಕ್ಸಿಟ್ ಆಗಿ ಈ ಕಡೆಗೆ ಬಂದರೆ ಸೊ ಇದೊಂದು ರೋಡ್ ಸಿಗುತ್ತೆ. ಸೊ ಇದು ಬಂದು ಎಲೆಕ್ಟ್ರಿಕ್ಸ್ ಅಂದರೆ ಲೈಟಿಗೆ ಸಂಬಂಧಪಟ್ಟದ್ದು ಇರ್ತವೆ. ಸೊ ಇಲ್ಲಿ ನೋಡ್ಬೋದು ನೀವು, ಸುಮಾರು ಇರ್ತವೆ. ಆಮೇಲೆ mobile accessories like pouch, charger, back ಪೌಚ್ಗಳು, temper glass, so ಇಲ್ಲೆಲ್ಲ. ಸೊ ಈಗ ನೋಡ್ತಾ ಇರೋದು ನೀವು ಏನಂತ, ಇದು KT street ಒಳಗಡೆನೆ ಇನ್ನೊಂದು ರೋಡು. ಸೊ ಇಲ್ಲಿ ಸ್ವಲ್ಪ ಮೊಬೈಲ್ ಆ್ಯಕ್ಸೆಸರೀಸ್ ಜಾಸ್ತಿ ನೋಡ್ತಿರ್ಬೋದು ನೀವು ಎಷ್ಟಿದೆ ಅಂತ, ಸುಮಾರು ಸಿಗ್ತವೆ. ಸೊ ಇಲ್ಲಿ ನೀವು ಎಂಟ್ರಿ ಆದರೆ ಸುಮಾರು ವೆಹಿಕಲ್ ಇರ್ತವೆ. ಸ್ವಲ್ಪ ವೆಹಿಕಲ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕಾರು ಸ್ವಲ್ಪ ಅವಾಯ್ಡ್ ಮಾಡಬೇಕಿಲ್ಲಿ, ಯಾಕಂತಂದರೆ ಕಾರ್ನ ಸ್ವಲ್ಪ ಕೇರ್ಫುಲ್ಲಾಗಿ ಓಡಿಸ್ಬೇಕು. ಸೊ ನೀವು ಪರ್ಫೆಕ್ಟ್ ಡ್ರೈವರ್ ಅಂತ ತಿಳ್ಕೊಬೇಕು ಅಂತಂದರೆ KT street ಒಳಗಡೆ ಬಂದುಬಿಟ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನೀವು ಹೇಗೆ ಗಾಡಿ ಓಡಿಸ್ತೀರ ಅಂತ. ಯಾಕಂದರೆ ಯಾವುದೇ ರೀತಿ ಟಚ್ ಮಾಡದೆ ನೀವು ಗಾಡಿ ಓಡಿಸಿದ್ರೆ ಸೊ ನೀವು ಪರ್ಫೆಕ್ಟ್ ಡ್ರೈವರ್ ಅನ್ನೋದು ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಹಾಗೆ ನಡ್ಕೊಂಡು ಬಂದರೆ ನೋಡಿ ಇಲ್ಲಿ ಮೊಬೈಲ್ ಆಕ್ಸೆಸರೀಸ್ ಎಲ್ಲ ಇರ್ತವೆ. ಅಂದರೆ ಹಾಗೆ ನೋಡ್ಕೊಂಡು ಹೋದರೆ ಸೊ ಇದು ಯಾವುದು ಕನೆಕ್ಟ್ ಆಗುತ್ತೆ ಅಂದರೆ ಇರ್ವಿನ್ ರೋಡು ಕನೆಕ್ಟ್ ಆಗುತ್ತೆ ರೋಡು. ಸೊ ಇರ್ವಿನ್ ರೋಡ್ ಅಂದ ತಕ್ಷಣ ನಿಮಗೆ ನೆನಪಾಗ್ಬೋದು. ಸೊ ಇಲ್ಲಿ ಮನೆಗೆ ಬೇಕಾಗಿರ್ತಕ್ಕಂಥ ಮರದ ಐಟಮ್ಗಳು ಅಂದರೆ ಲೈಕ್ ಸೋಫಾ, ಫರ್ನಿಚರ್ಸ್ಗಳಿಗೆ ಸಂಬಂಧಪಟ್ಟಂಥವು ಜಾಸ್ತಿ ಇಲ್ಲಿ. ಯಾಕಂದರೆ ಇಲ್ಲಿ ತುಂಬ ಮರದ ಕೆಲಸದವರು ಅಥವಾ ಫರ್ನಿಚರ್ನ ಮಾರಾಟ ಮಾಡುವಂಥದ್ದು ಜಾಸ್ತಿ. ಸೊ ಇದು ಈ ರೋಡ್ ಪೂರ್ತಿ ನಿಮಗೆ ಮನೆಗೆ ಬೇಕಾದ ಸೋಫಾಗಳು ಮತ್ತು ಕುರ್ಚಿ, ಟೇಬಲ್ಲು, ಡೈನಿಂಗ್ ಟೇಬಲ್ಲು ಅಂಥದಕ್ಕೆ ಸಂಬಂಧಪಟ್ಟಿದ್ದು ನಿಮಗೆ ಇಲ್ಲಿ ಕಾಣ್ಬೋದು. ಸೊ ಇದು ಅಷ್ಟೇ ತುಂಬ ಬ್ಯುಸಿಯೆಸ್ಟ್ ರೋಡು ನಮ್ಮ ಮೈಸೂರಲ್ಲಿ, ತುಂಬ ಜನ ಓಡಾಡ್ತಿರ್ತಾರೆ. ಸೊ ಈ ರೋಡ್ ಬಂದು ನಿಮಗೆ KR ಆಸ್ಪತ್ರೆ ಕನೆಕ್ಟ್ ಆಗುತ್ತೆ, ಮತ್ತು ಆಯುರ್ವೇದ ಹಾಸ್ಪಿಟ್ಲು ಮತ್ತು ಸೆಂಟ್ರಲ್ ಲೈಬ್ರರಿ ಇದು ಕನೆಕ್ಟ್ ಆಗುತ್ತೆ. ಆಮೇಲೆ ಆ ಕಡೆಯಿಂದ ಬಂದರೆ ಇದು ಸಬರ್ ಬಸ್ ಸ್ಟ್ಯಾಂಡು, ಅಥವಾ ಪೂರ್ತಿ ಸ್ಟ್ರೈಟ್ ಹೋದರೆ ನಿಮಗೆ ಮೈಸೂರು ರೈಲ್ವೆ ಸ್ಟೇಷನ್ ಸಿಗುತ್ತೆ. ಸೊ ಹಂಗಾಗಿ ಇದು ಸ್ವಲ್ಪ ಕ್ರೌಡ್ ಇರೋಂಥ ಜಾಗ. ಸೊ ಮೈಸೂರಿನ ಇರ್ವಿನ್ ರೋಡು. ಸೊ ಇರ್ವಿನ್ ರೋಡಲ್ಲಿ ನಿಮಗೆ ಮ್ಯೂಸಿಕ್ ಸಂಬಂಧಪಟ್ಟಿದ್ದು ಐಟಮ್ಗಳು ಸಿಗುತ್ತೆ ಗಾಯ್ಸ್, ನೋಡ್ತಿರ್ಬೋದು ನೀವು. ಮತ್ತು ಮ್ಯಾಟ್ಗಳು ಸಿಗುತ್ತೆ.
ಅದು ಬಿಟ್ಟರೆ ನಾನು ಹೇಳ್ದಂಗೆ ಹೇಳಿದ್ನಲ್ಲ, ಫರ್ನಿಚರ್ಸು ನೋಡಿ ಕಾಣಿಸ್ತಾ ಇದೆ ಇಲ್ಲಿ. ಫರ್ನಿಚರ್ ಸ್ವಲ್ಪ ಜಾಸ್ತಿ ಈ ರೋಡಲ್ಲಿ. ಸೊ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಇಲ್ಲಿ ಫರ್ನಿಚರ್ ಅಂಗಡಿಗಳಿದ್ದಾವೆ, ಹಾಸಿಗೆ, ಚೇರು, ದಿಂಬು ಮತ್ತು ಸೋಫಾಗಳು. ಇದು ಬಂದರೆ ನಿಮಗೆ ಆಂಜನೇಯ ಟೆಂಪಲ್, ಪಂಚಮುಖಿ ಆಂಜನೇಯ ದೇವಸ್ಥಾನ. ಇದು ಮುಗಿಸ್ಕೊಂಡು ಬಂದರೆ ಸ್ಟ್ರೈಟ್ ಹೋಗ್ತಾರೆ ನೋಡಿ, ಇದು ಒಂದು ಕೂಡ ಫರ್ನಿಚರ್ ಅಂಗಡಿ ಕಾಣುತ್ತೆ ನಿಮಗೆ. ನೋಡಿ ಆ ಕಡೆ ಎಷ್ಟು ವೆಹಿಕಲ್ ಹೋಗ್ತಾ ಇರ್ತದೆ. ಆದರೂ ನಮ್ಮ ಮೈಸೂರು ಇವಾಗ ಬರ್ತಾ ಬರ್ತಾ ಸ್ವಲ್ಪ ಬೆಂಗಳೂರನ್ನ ಸ್ವಲ್ಪ ರೇಂಜ್ಗೆ, ಅಂದರೆ ಬೆಂಗಳೂರಷ್ಟಲ್ಲ, ಒಂದು ಸ್ವಲ್ಪ ರೇಂಜ್ಗೆ ಮ್ಯಾಚ್ ಮಾಡೋಕೆ ಹೊರಟಿದೆ ಅನಿಸುತ್ತೆ. ಸೊ ಬಟ್ ನಮಗೆ ಬೆಂಗಳೂರು ಬೇಡ, ಮೈಸೂರೇ ಚೆಂದ. ಮೈಸೂರು ಮೈಸೂರಾಗಿದ್ರೇ ಎಲ್ಲರೂ ಇಷ್ಟಪಡೋದು. ಅಪ್ಡೇಟ್ ಆಗಬೇಕು, ಬಟ್ ಈ ಟ್ರಾಫಿಕ್ ಅಂತೂ ನಮ್ಮ ಮೈಸೂರಲ್ಲಿ ಇದುವರೆಗೂ ಅಷ್ಟೊಂದಿಲ್ಲ. ಬಟ್ ಮೈಸೂರು ಯಾವತ್ತೇ ಕಾರಣಕ್ಕೂ ಬೆಂಗಳೂರು ಆಗೋದು ಬೇಡ. ಯಾಕಂದರೆ ನಮಗೆ ಮೈಸೂರಲ್ಲಿ ಟ್ರಾಫಿಕ್ ಇಲ್ಲದೆ ಇರೋದು ಎಲ್ಲರಿಗೂ ಎಷ್ಟಿಷ್ಟ ಅಂದರೆ ಮೈಸೂರಲ್ಲಿ ಗಾಡಿ ಓಡ್ಸೋಕ್ಕೆ ತುಂಬ ಇಷ್ಟಪಡ್ತಾರೆ, ಯಾಕಂದರೆ ಟ್ರಾಫಿಕ್ ಇರಲ್ವಲ್ಲ, ಹಾಗಾಗಿ. ಇದು ಇರ್ವಿನ್ ರೋಡು. ಸೊ ಇರ್ವಿನ್ ರೋಡಿಂದ ಈ ಕಡೆ ರೈಟಿಗೆ ತಗೊಂಡ್ರೆ ನಿಮಗೆ ಮನೆಗೆ ಬೇಕಾಗಿರ್ತಕ್ಕಂಥ ಕರ್ಟನ್ಸ್ಗಳು ಮತ್ತು ಮ್ಯಾಟ್ಗಳು ಮತ್ತು ಹಾಸಿಗೆ ಕವರು ಮತ್ತು ದಿಂಬಿನ ಕವರು ಮತ್ತು ನಿಮ್ಗೆ ಬೇಕಾಗಿರೋ ಬಟ್ಟೆಗಳು ಇವೆಲ್ಲ ಸಿಗ್ತವೆ. ಸೊ ಇದು ಏನಂತಾರೆ ಈ ಸೆಕ್ಷನ್ನು, ಹಾಸಿಗೆ, ದಿಂಬು, ಕರ್ಟನ್ನು ಮತ್ತು ಹುಡುಗಿರುಗಳಿಗೆ ಮ್ಯಾಚಿಂಗ್ ಏನು ವೇಲು ಇವೆಲ್ಲ ಇಲ್ಲಿ ಪರ್ಚೇಸ್ ಮಾಡ್ಬೋದು. ನೀವು ಬಟ್ಟೆ ಒಂದು ತೊಗೊಂಡಿದ್ರೆ ಅದಕ್ಕೆ ತಕ್ಕನಂಗಂಥ ದುಪ್ಪಟ್ಟ, ಪ್ಯಾಂಟು ಇದನ್ನೆಲ್ಲ ನೀವು ಮ್ಯಾಚ್ ಮಾಡ್ಬೋದು. ಈ ಜಾಗ ಇಲ್ಲಿ ತುಂಬ ಅಂಗಡಿಗಳಿರ್ತವೆ, ಸುಮಾರು ಇರ್ತವೆ, ಇಲ್ಲಿಂದ ಬಂದು ತೊಗೋಬೋದು. ಇದು ಯಾವುದೇ ರೀತಿ ನೋಡಿ ನಿಮಗೆ ಅನುಕೂಲ ಆದರೆ ಯಾವ ಐಟಮ್ಗಳು ಬೇಕು ಬಂದು ತೊಗೋಬೋದು. ಸೊ ಇದು ಇರ್ವಿನ್ ರೋಡು. ಸೊ ಹಾಗೇ ನಡ್ಕೊಂಡು ಬಂದರೆ ಇರ್ವಿನ್ ರೋಡ್ ಡೆಡ್ ಎಂಡಿಗೆ ಬಂದರೆ ಇದು ಆಯುರ್ವೇದ ಹಾಸ್ಪಿಟ್ಲು, ಇದು ಸೆಂಟ್ರಲ್ ಲೈಬ್ರರಿ ಮತ್ತು ಅದು KR hospital. So ಇದು ಮೈಸೂರು ಮೆಡಿಕಲ್ ಕಾಲೇಜು. ಸೊ ನಾಲ್ಕು ಕೂಡ ಇಲ್ಲಿ ನೋಡ್ಬೋದು ನೀವು. ಮತ್ತು ಸ್ವಲ್ಪ ಟ್ರಾಫಿಕ್ ಜಾಸ್ತಿ, ಯಾಕಂದರೆ ಎಲ್ಲ ಡ್ಯೂಟಿ ಮುಗಿಸಿ ಮನೆಗೆ ಹೋಗ್ತಾ ಇರ್ತಾರೆ. ಸ್ವಲ್ಪ ಹುಷಾರಾಗಿ ಓಡಾಡಬೇಕಷ್ಟೆ. ನೋಡಿ ನಮ್ಮ ಮೈಸೂರು ಹೆಂಗೆ ಕಾಣಿಸ್ತದೆ ನೈಟ್ ಹೊತ್ತಲ್ಲಿ.
ಸೊ ಇದು ಸಯ್ಯಾಜಿರಾವ್ ರೋಡು. ಸೊ ಅಂಬಾರಿ ಬರುತ್ತಲ್ಲ, ಅದೇ ರೋಡು. ಸೊ ಇವಾಗ ಸಯ್ಯಾಜಿರಾವ್ ರೋಡ್ ಪರಿಚಯ ಮಾಡಿಸ್ತೀನಿ ಬನ್ನಿ. ಸೊ ರೋಡ್ ಕ್ರಾಸ್ ಮಾಡಿದ್ರೆ, ಈ ಜೀಬ್ರಾ ಕ್ರಾಸ್ ಏನಕ್ಕೆ ಹಾಕಿರ್ತಾರೆ ಅಂದರೆ, ನಡ್ಕೊಂಡು ಜನ ರೋಡ್ ಕ್ರಾಸ್ ಮಾಡಲಿ ಅಂತ. ಬಟ್ ಇದನ್ನು ಯಾರೂ ಯೂಸ್ ಮಾಡೋದೇ ಇಲ್ಲ, ಅವ್ರಿಗೆ ಇಷ್ಟ ಬಂದಂಗೆ ಓಡಾಡ್ತಾರೆ. ಸೊ ಇದು ಬಂದು ಸಯ್ಯಾಜಿರಾವ್ ರೋಡು. ಸಯ್ಯಾಜಿರಾವ್ ರೋಡು. ಸಯ್ಯಾಜಿರಾವ್ ರೋಡಲ್ಲಿ ನಿಮ್ಗೆ ಏನೇನು ಕಾಣ್ಬೋದು, ಏನೇನು ನೋಡ್ಬೋದು ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಸಯ್ಯಾಜಿರಾವ್ ರೋಡು. ಸೊ ಇಲ್ಲಿ ಸಯ್ಯಾಜಿರಾವ್ ರೋಡಲ್ಲೂ ಕೂಡ ನಿಮಗೆ ಬಟ್ಟೆ ಅಂಗಡಿಗಳು ಜಾಸ್ತಿ ಕಾಣಿಸ್ತವೆ. ಸೊ ಬಟ್ಟೆ ಅಂಗಡಿ ಎರಡು ಥರ ಸಿಗುತ್ತೆ, ಒಂದು ಅಂಗಡಿ ಮತ್ತು ಒಂದು ಫುಟ್ಪಾತು. ಸೊ ನೋಡ್ತಿರ್ಬೋದು, ನಿಮ್ಗೆ ಯಾವ್ಯಾವ ಅನುಕೂಲಕ್ಕೆ ತಕ್ಕಂಗೆ ಅಂತಾರಲ್ಲ, ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತ, ಹಾಗೆ ನಿಮ್ಮದು ಯಾವ ರೀತಿ ಕ್ವಾಲಿಟಿ ನೋಡ್ತಾ ಇರ್ತೀರ ಅದ್ರ ಪ್ರಕಾರ ನಿಮಗೆ ಐಟಮ್ಗಳು ಇಲ್ಲಿ ಸಿಗುತ್ತೆ. ಸೊ ಇದು ಬಟ್ಟೆ ಅಂಗಡಿ, ಫುಟ್ಪಾತು. ಸೊ ನಿಮಗೆ ಇಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ಜನ ತುಂಬಿರ್ತಾರೆ. ಸೊ ಇಲ್ಲಿ ನಮ್ಮ ದಸರಾ ನಡೆಯೋದು ಇದೇ ರೋಡಲ್ಲಿ. ಈ ರೋಡಿಂದ ಬನ್ನಿ ಮಂಟಪಕ್ಕೆ ಹೋಗುತ್ತೆ. ಇಲ್ಲಿ ನೋಡಿ, ತುಂಬ ಜನ ಇರ್ತಾರೆ. ಸೊ ಇದ್ರ ಆಪೋಸಿಟೇ ಕಾಣೋದು ನಮ್ಮ ದೇವರಾಜ್ ಮಾರ್ಕೆಟು. ಸೊ ನಿಮ್ಮನ್ನ ಇನ್ನೊಂದು ದಿನ ಮಾರ್ಕೆಟ್ ಒಳಗಡೆನೂ ಕರ್ಕೊಂಡೋಗಿ ಹೇಗಿರುತ್ತೆ ನಮ್ಮ ಮೈಸೂರು ಮಾರ್ಕೆಟು ಅದನ್ನು ತೋರಿಸ್ಕೊಡ್ತೀನಿ. ಸೊ ಇವಾಗ ಸಯ್ಯಾಜಿರಾವ್ ರೋಡ್ ಅಂದರೆ ಈ ಥರ ಕಾಣ್ಬೋದು. ಸೊ ಬೆಳಗಿನ ಜಾವ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಅಂದರೆ ಕಾಲೇಜ್ ಹುಡುಗಿರು ಹುಡುಗರು ಎಲ್ಲ ತುಂಬ ಇರ್ತಾರೆ. ಸೊ ಈಗ ಸಂಜೆ ಆಗಿರೋದ್ರಿಂದ ಸ್ವಲ್ಪ ಜನ ಕಮ್ಮಿ ಇದ್ದಾರೆ, ಬಟ್ ಜನ ಇದ್ದಾರೆ. ಸುಮ್ಮನೆ ನೋಡಿ, ಇದು ನೋಡಿ, ನಡ್ಕೊಂಡು ಹೋಗೋಕ್ಕೂ ಜಾಗ ಇಲ್ಲ ಅಷ್ಟು.